ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸ್ವಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಮಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋದಧಿ ಸರ್ವದಾ ಮದ್ವಾಕ್ಯ ಸರಣೀನ್ ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರು ಶ್ರೀ ಪಾದಪಂಕಜೇ. ಇವತ್ತು ಅಗಸ್ತ್ಯ ಮಹರ್ಷಿಗಳು ಹೇಳಲಿಕ್ಕೆ ಹೊರಟಿರುವಂತಹ ವ್ರತ ಅಥಾಪರಂ ಮಹಾರಾಜ ಪುತ್ರ ಪ್ರಾಪ್ತಿ ವ್ರತಂ ಶುಭಂ. ಎಷ್ಟೋ ಜನ ಇವತ್ತು ನಾವು ನೋಡ್ತಾ ಇದ್ದೀವಿ, ಸಂತತಿ ಆಗಬೇಕು, ಸಂತತಿ ಇಲ್ಲ, ಬಹಳಷ್ಟು ವಿಧವಾದ ಪ್ರಯತ್ನವನ್ನ ಮಾಡುವಂಥವರನ್ನು ನಾವು ಕಾಣ್ತಾ ಇದ್ದೀವಿ. ಐದು ವರ್ಷ, ಎಂಟು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಆದವರಿದ್ದಾರೆ. ಎಷ್ಟೋ ಜನ ಮಕ್ಳಿಲ್ದವರೇ ಇದ್ದಾರೆ. ಅವರಿಗೆಲ್ಲ ಒಂದು ಒಳ್ಳೆಯ ಉಪಾಯವನ್ನು ತಿಳಿಸ್ತಾ ಇದ್ದಾರೆ. ಕಥಯಾಮಿ ಸಮಾಸೇನ. ಒಳ್ಳೆಯ ವ್ರತ ಇದೆಯಪ್ಪ, ಇದನ್ನು ಅವಶ್ಯವಾಗಿ ಮಾಡಿ, ಭಗವಂತನ ಅನುಗ್ರಹದಿಂದ ಒಳ್ಳೆಯ ಪುತ್ರ ಪ್ರಾಪ್ತಿಯಾಗಲಿಕ್ಕೆ ಸಾಧ್ಯ. ಈ ವ್ರತವನ್ನು ಯಾವತ್ತು ಮಾಡಬೇಕು? ಮಾಸೇ ಭಾದ್ರಪದೇ ಯಾತು ಕೃಷ್ಣ ಪಕ್ಷೇ ನರೇಶ್ವರ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ದಿವಸ ಉಪವಾಸದಿಂದ ಮಾಡಬೇಕಾಗಿರುವಂತಹ ವ್ರತ ಇದು. ಸಪ್ತಮಿ ದಿನ ಸಂಕಲ್ಪವನ್ನ ಮಾಡಬೇಕು. ಸಂಕಲ್ಪವನ್ನ ಮಾಡಿ ಅಷ್ಟಮಿ ದಿವಸ ಬೆಳಗಾದ ಕೂಡಲೇ ವಿಶೇಷವಾಗಿ ದೇವಕೀ ನಂದನಾಗಿರುವಂತಹ ಕೃಷ್ಣ ಪರಮಾತ್ಮನನ್ನ ಭಕ್ತಿಯಿಂದ ಪೂಜಾ ಮಾಡಬೇಕು. ಬಹಳ ಸುಂದರವಾಗಿ ತಿಳಿಸ್ತಾ ಇದ್ದಾರೆ. ಗೋವಿಂದ ಮರ್ಚಗಿತ್ವ ವಿಧಾನತಃ. ಯಾವುದೇ ವ್ರತ ನಿಮಗೆ ಫಲ ಕೊಡಬೇಕು ಅಂದ್ರೆ ಅದಕ್ಕೆ ವಿಧಿವಿಧಾನ ಅಂತ ಇದೆ, ಶಾಸ್ತ್ರದಲ್ಲಿದೆ. ಅದನ್ನ ತಿಳಿದು ದೊಡ್ಡವರಿಂದ ಕೇಳಿ ಮಾಡಿದಾಗ ಮಾತ್ರ ಅದು ಫಲ ಬರಲಿಕ್ಕೆ ಸಾಧ್ಯವಾ. ಕೃಷ್ಣ ಪರಮಾತ್ಮನ ಬಾಲಗೋಪಾಲನನ್ನ ಪೂಜಾ ಮಾಡಬೇಕು ಅಂತ ಹೇಳ್ತಾರೆ. ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಅದರಲ್ಲೂ ಉಂಡಿಯನ್ನ ಮಾಡಿ ಕರಿ ಎಳ್ಳನ್ನ ಬಳಸಿ ತುಪ್ಪದಿಂದ ಮಾಡಿರುವಂತಹ ಪದಾರ್ಥಗಳನ್ನ, ಮೊಸರನ್ನ, ಬೆಣ್ಣೆಯನ್ನ ವಿಶೇಷವಾಗಿ ಸಮರ್ಪಣೆ ಮಾಡಬೇಕಂತ ಎಲ್ಲ ಮಾತು ಹೇಳ್ತಾರೆ. ಕೃಷ್ಣ ತಿಲೈಹಿ ಸಘೃತೈಹಿ, ಜೊತೆಗೆ ಹೋಮವನ್ನು ಮಾಡಬೇಕು ಕೃಷ್ಣ ಪರಮಾತ್ಮನ ಪ್ರೀತ್ಯರ್ಥಕವಾಗಿ. ಜೊತೆಗೆ ಬ್ರಾಹ್ಮಣರಿಗೆ ಭೋಜನವನ್ನ ಮಾಡಿಸಿ ಯಥಾಶಕ್ತಿ ದಕ್ಷಿಣೆಯನ್ನ ಕೊಟ್ಟು ಅವರ ಆಶೀರ್ವಾದವನ್ನ ಪಡಿಬೇಕು. ಯಾಕೆ? ಭಗವಂತ ಸಾಕ್ಷಾತ್ತಾಗಿ ಅವರಲ್ಲಿ ಕೂತು ಅನುಗ್ರಹವನ್ನ ಮಾಡ್ತಾನೆ. ಸದಾಚಾರದಿಂದ ಕೂಡಿರುವಂತಹ ಜ್ಞಾನಿಗಳಲ್ಲಿ ಭಗವಂತನ ನಿತ್ಯ ಸನ್ನಿಧಾನ. ಅದಕ್ಕೆ ಅವರ ಆಶೀರ್ವಾದವನ್ನ ಪಡೆಯೋದು ಅತ್ಯಂತ ಅವಶ್ಯಕ. ಇದಾದ ಮೇಲೆ ವ್ರತ ಮುಗಿದ ಮೇಲೆ ತಾನು ಒಳ್ಳೆಯ ಉತ್ತಮವಾಗಿರುವಂತಹ ಬಿಲ್ವವನ್ನ ಸ್ವೀಕಾರ ಮಾಡಿ ತುಪ್ಪ ಮತ್ತು ಎಣ್ಣೆಗಳಿಂದ ಸರ್ವರಸಗಳಿಂದ ಕೂಡಿರುವಂತಹ ಆಹಾರವನ್ನ ಸ್ವೀಕಾರ ಮಾಡಬೇಕವ. ಎಷ್ಟು ದಿವಸ ಮಾಡಬೇಕು ಈ ವ್ರತವನ್ನ ಅಂತ ಕೇಳಿದ್ರೆ, ಕೃಷ್ಣ ಪರಮಾತ್ಮನ ಆರಾಧನೆಯನ್ನ ಪ್ರತಿ ತಿಂಗಳು ಕೃಷ್ಣ ಪಕ್ಷದ ಅಷ್ಟಮಿ ದಿವಸ ನಾನೀಗ ಹೇಳಿದ್ನಲ್ಲ ಆ ರೀತಿ ಉಪವಾಸವನ್ನ ಮಾಡಿ ಭಕ್ತಿ ಶ್ರದ್ಧೆಯಿಂದ ಆ ಕೃಷ್ಣ ಪರಮಾತ್ಮನ ಒಂದು ಪೂಜೆಯನ್ನ ಮಾಡಬೇಕಪ್ಪ. ಪ್ರತಿ ಮಾಸ ಪ್ರತಿ ಮಾಸದಲ್ಲೂ ಮಾಡಬೇಕು. ಅದರಿಂದ ಕೃಷ್ಣಾಷ್ಟಾಮ್ಯಾಂ ವ್ರತಂ ಕೃತ್ವಾ ಅಪುತ್ರಃ ಪುತ್ರವಾನ್ ಭವೇತ್. ಯಾರು ಈ ಕೃಷ್ಣಾಷ್ಟಮಿ ವ್ರತವನ್ನ ಆಚರಣೆಯನ್ನ ಮಾಡ್ತಾರೋ, ಉಪವಾಸವನ್ನ ಮಾಡ್ತಾರೋ ಅವರಿಗೆ ಭಗವಂತ ಒಳ್ಳೆಯ ವಿಶೇಷ ಅನುಗ್ರಹವನ್ನ ಮಾಡ್ತಾ ಇದ್ದಾನಪ್ಪ. ಹಿಂದೆ ಶೂರಸೇನ ಅನ್ನುವಂತಹ ರಾಜ ಗಂಡು ಮಕ್ಕಳಿರ್ಲಿಲ್ಲ. ಹಿಮಾಲಯದಲ್ಲಿ ಕೂತು, ಪರ್ವತದಲ್ಲಿ ಕೂತು ತಪಸ್ಸನ್ನ ಆಚರಣೆ ಮಾಡಿದ್ದಾನೆ. ಆಗ ಭಗವಂತ ಪ್ರತ್ಯಕ್ಷ ಆಗಿದ್ದಾನೆ. ಅದನ್ನೆಲ್ಲ ಹೇಳ್ಬಿಡ್ತಾರೆ ಶ್ಲೋಕದಲ್ಲಿ, ಬಹಳ ವಿಸ್ತಾರವಾಗಿದೆ. ಶ್ರೂಯತೆ ಚ ಪುರಾರಾಜ ಶೂರಸೇನಾ ಪ್ರತಾಪವಾನ್ ಅಪುತ್ರಃ. ಅವನಿಗೆ ಸಂತತಿ ಇರಲಿಲ್ಲ, ಒಳ್ಳೆಯ ಸಂತತಿ ಆಗಬೇಕು ಅಂತ ಅಪೇಕ್ಷೆ. ಪರ್ವತೇ ಚ ಹಿಮಾಲಯೇ, ಹಿಮಾಲಯದಲ್ಲಿ ಕೂತು ತಪಸ್ಸನ್ನ ಆಚರಣೆ ಮಾಡ್ತಾ ಇದ್ದಾನೆ. ಅವನ ತಪಸ್ಸಿಗೆ ಮೆಚ್ಚಿರುವಂತಹ ಭಗವಂತ ಅನುಗ್ರಹ ಮಾಡಿ ಕೇಳ್ತಾನೆ, ಏನು ಬೇಕಪ್ಪ ನಿನ್ಗೆ? ಇಲ್ಲ, ನನಗೆ ಒಳ್ಳೆಯ ಸಂತತಿ ಆಗಬೇಕು, ಒಳ್ಳೆಯ ಮಗ ಆಗಬೇಕು, ಹಾಗೆ ಅನುಗ್ರಹ ಮಾಡಬೇಕು ಅಂತ ಕೇಳಿದಾಗ ಆಗ್ಲಿ ಭಗವಂತನ ಅನುಗ್ರಹ. ಭಗವಂತ ಅನುಗ್ರಹ ಮಾಡಿದ್ರೇನ್ರಿ, ಕಿಮಲಭ್ಯಂ ಭಗವತೆ ಪ್ರಸನ್ನೇ ಶ್ರೀನಿಕೇತನೆ ಅಂತ ಹೇಳದ ಹಾಗೆ ಎಲ್ಲವನ್ನ ಭಗವಂತ ಅನುಗ್ರಹ ಮಾಡಿದ್ದಾನೆ. ಅಂತಹ ಒಳ್ಳೆಯ ಮಗ ಅವನಿಗೆ ಹುಟ್ಟಿದ್ದಾನೆ. ಅವನಿಗೆ ವಸುದೇವ ಅಂತ ಹೆಸರಿಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ, ವಸುದೇವ ಅಂತ ಹೆಸರಿಟ್ಟಿದ್ದಾರೆ. ವಸುದೇವಂ ಮಹಾಭಾಗ ಅನೇಕ ವ್ರತಯಾಜಿನಂ, ಅನೇಕ ವ್ರತಗಳನ್ನ ಮಾಡಿದಂತಹ ಒಳ್ಳೆಯ ಜ್ಞಾನಿ ವಸುದೇವ. ಆಮೇಲೆ ಉತ್ತಮವಾದ ಮೋಕ್ತಿಯ ಮುಕ್ತಿಯನ್ನ, ನಿರ್ವಾಣವನ್ನ ಅವನು ಪಡೆದಿದ್ದಾನೆ. ರಾಜ ನೋಡಪ್ಪ, ಭದ್ರಾಶ್ವನಿಗೆ ಹೇಳ್ತಾ ಇದ್ದಾರೆ ಅಗಸ್ತ್ಯ ಋಷಿಗಳು, ಈ ಕೃಷ್ಣ ಜನ್ಮಾಷ್ಟಮಿ ವ್ರತವನ್ನ ಹೇಗೆ ಆಚರಣೆಯನ್ನು ಮಾಡಬೇಕು, ಆ ವ್ರತವನ್ನು ಮಾಡಿದ್ರೂ ವಿಶೇಷವಾಗಿ ಭಗವಂತ ಅನುಗ್ರಹ ಆಗುತ್ತೆ. ಜೊತೆಗೆ ಈ ಕೃಷ್ಣಾಷ್ಟಮಿ ವ್ರತ ಪ್ರತಿ ತಿಂಗಳು ಕೃಷ್ಣ ಪಕ್ಷದ ಅಷ್ಟಮಿ ದಿವಸ ಈ ವ್ರತವನ್ನ ಮಾಡೋದ್ರಿಂದ ಒಳ್ಳೆಯ ಸಂತತಿಯಾಗಲಿಕ್ಕೆ ಸಾಧ್ಯ. ಸಂವತ ಸಂವತ್ಸರಾಂತೆ ದಾತವ್ಯಂ, ಸಂವತ್ಸರ ಮುಗಿದ ಮೇಲೆ ಒಂದು ವರ್ಷ ಪರ್ಯಂತರವಾಗಿ ಮಾಡಬೇಕು. ಅದಾದ ಮೇಲೆ ಗೋಯುಗ್ಮಂ, ಆಕಳನ್ನ ದಾನವನ್ನಾಗಿ ಕೊಡಬೇಕು. ಬಹಳ ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಎರಡು ಹಸುಗಳನ್ನ ಗೋಯುಗ್ಮಂ ಅಂತ ಹೇಳಿದ್ದಾರೆ. ತೂ ದ್ವಿಜಾತಯೇ, ಒಳ್ಳೆಯ ಜ್ಞಾನಿಗಳಿಗೆ ಆ ದಾನವನ್ನಾಗಿ ಮಾಡಬೇಕು. ಇದನ್ನ ಯಾರು ಮಾಡ್ತಾರೋ ಅವರಿಗೆ ಎಲ್ಲ ಪಾಪಗಳಿಂದ ಮುಕ್ತರಾಗ್ತಾರೆ. ಜೊತೆಗೆ ಕೃಷ್ಣ ಪರಮಾತ್ಮನ ಅನುಗ್ರಹದಿಂದ ಒಳ್ಳೆಯ ಸಂತತಿಯಾಗ್ಲಿಕ್ಕೆ ಸಾಧ್ಯ. ಇನ್ನು ಮುಂದಿನ ವ್ರತ ಶೌರ್ಯವ್ರತ ಅಂತ ಕರೀತಾರೆ. ಎಂಥೆಂಥ ವ್ರತ ಹೇಳಿದ್ದಾರೆ ನೋಡಿ, ಶೌರ್ಯವ್ರತ. ಈ ವ್ರತವನ್ನ ಮಾಡೋದ್ರಿಂದ ಅತ್ಯಂತ ಹೇಡಿಯಾಗಿರುವಂತಹ ವ್ಯಕ್ತಿಯು ಒಳ್ಳೆಯ ಶೂರನಾಗ್ತಾನಂತೆ ಈ ವ್ರತವನ್ನ ಮಾಡೋದ್ರಿಂದ. ಏನ ಭೀರೋಪಿ ಮಹಾಚೌರ್ಯಂ ಭವತಿ ತಕ್ಷಣಾತ್, ಅಷ್ಟು ಧೈರ್ಯ ಬರುತ್ತಂತೆ ಈ ವ್ರತವನ್ನ ಮಾಡೋದ್ರಿಂದ. ಯಾವಾಗ ಮಾಡಬೇಕು ಈ ವ್ರತವನ್ನ ಅಂತ ಕೇಳಿದ್ರೆ, ಆಶ್ವೀಜ ಮಾಸದ ಶುದ್ಧ ಸಪ್ತಮಿ ದಿವಸ, ಶುಕ್ಲ ಪಕ್ಷದ ಸಪ್ತಮಿ ದಿವಸ ಸಂಕಲ್ಪಪೂರ್ವಕವಾಗಿ ವ್ರತವನ್ನ ಆಚರಣೆ ಮಾಡಬೇಕಪ್ಪ. ಅಷ್ಟಮಿ ದಿವಸ ನಿರಾಹಾರನಾಗಿದ್ದು ನವಮಿ ದಿವಸ ಭಕ್ತಿಯಿಂದ ಮಹಾಭಾಗೆಯಾಗಿರುವಂತಹ ಮಹಾಮಾಯೆಯಾಗಿರುವಂತಹ ದುರ್ಗಾದೇವಿಯ ಆರಾಧನೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ನೋಡಿ, ದುರ್ಗೆಯ ಅನುಗ್ರಹ ಇತ್ತಪ್ಪ ಅಂದ್ರೆ ಅವನು ಒಳ್ಳೆಯ ಶೌರ್ಯವಂತ, ಧೈರ್ಯವಂತ ಅಂತ ಅನಿಸ್ಕೊಳ್ತಾನೆ. ಅಷ್ಟೊಂದು ಅನುಗ್ರಹವನ್ನ ಮಾಡ್ತಾ ಇದ್ದಾಳಂತ ತಾಯಿ. ಹಾಗಾಗಿ ಆ ದುರ್ಗಾದೇವಿಯ ಆರಾಧನೆಯನ್ನ ಮಾಡಬೇಕು. ದುರ್ಗಾಂ ದೇವಿ ಮಹಾಭಾಗಾಂ ಮಹಾಮಾಯಾಂ ಮಹಾಪ್ರಭಂ. ಬಹಳ ಚಿಕ್ಕದಾಗಿರುವಂತಹ ವ್ರತ, ಬಹಳ ಸುಲಭವಾಗಿರುವಂತಹ ವ್ರತ, ಎಲ್ಲರೂ ಮಾಡ್ಲಿಕ್ಕೆ ಬರುವಂತಹ ವ್ರತ. ಆಶ್ವೀಜ ಮಾಸದ ಶುದ್ಧ ಸಪ್ತಮಿ ದಿವಸ ಸಂಕಲ್ಪವನ್ನ ಮಾಡಿ ಅಷ್ಟಮಿ, ಅದಕ್ಕೆ ದುರ್ಗಾಷ್ಟಮಿ ಅಂತ ಪ್ರಖ್ಯಾತ ಇದೆ. ನವರಾತ್ರಿಯಲ್ಲಿ ಪೂಜಾ ಮಾಡ್ತಾರೆ ಆ ವಿಶೇಷವಾಗಿ. ಅಷ್ಟಮಿ ದಿವಸ ಪೂರ್ಣ ನಿರಾಹಾರನಾಗಿದ್ದು ವ್ರತವನ್ನ ಮಾಡಬೇಕು. ನವಮಿ ದಿವಸ ವಿಶೇಷವಾಗಿ ಆ ಮಹಾಮಾಯೆಯನ್ನ ಪೂಜೆಯನ್ನ ಮಾಡಿ ಬ್ರಾಹ್ಮಣರಿಗೆ ಭೋಜನವನ್ನ ಮಾಡಿಸಬೇಕು. ಒಂದು ವರ್ಷದ ಪರ್ಯಂತರವಾಗಿ ಮಾಡಬೇಕು ಅಂತ ಹೇಳ್ತಾರೆ. ಕುಮಾರಿಕಾಹ, ಆ ತಾಯಿಯ ಪೂಜೆಯನ್ನ ಮಾಡಬೇಕು. ಜೊತೆಗೆ ಕನ್ಯೆಯರಿಗೆ ಈ ವ್ರತದಲ್ಲಿ ಒಂದು ವಿಶೇಷ ಏನು ಅಂದ್ರೆ, ಕನ್ಯೆಯರಿಗೆ ತನಗೆ ಎಷ್ಟು ಸಾಧ್ಯನೋ ಅಷ್ಟು ಅಷ್ಟು ಜನ ಕನ್ಯೆಯರನ್ನ ಕರೆದು ಭೋಜನವನ್ನ ಮಾಡಿಸಬೇಕು. ಆ ದೇವಿ ಪ್ರೀತಳಾಗಲಿ ಅಂತ ಹೇಳಿ ಆ ದೇವಿಯನ್ನ ಪ್ರಾರ್ಥನೆ ಮಾಡಬೇಕು. ಹಿಂದೆ ರಾಜ್ಯವನ್ನ ಕಳೆದುಕೊಂಡಿರುವಂತಹ ರಾಜ್ಯ ಸಂಶಯದಿಂದ ಆ ರಾಜ್ಯವನ್ನ ಪಡಿತಾ ಇದ್ದಾನೆ ಈ ಒಂದು ವ್ರತದ ಪ್ರಭಾವದಿಂದ ಅಂತ ಹೇಳ್ತಾರೆ.
ಹೇಡಿ ಸಹಿತ ಒಳ್ಳೆಯ ಶೌರ್ಯವನ್ನ ಪಡಿತಾನಂತೆ, ಅದನ್ನು ಹೇಳ್ತಾರೆ ಇಲ್ಲಿ. ಆದ್ದರಿಂದ ಈ ವ್ರತವನ್ನ ಅವಶ್ಯವಾಗಿ ಮಾಡಬೇಕಪ್ಪ. ಯಾರು ಈ ವ್ರತವನ್ನ ಮಾಡ್ತಾರೋ, ಏವಂ ಕೃತೆ ಭ್ರಷ್ಟರಾಜ್ಯೋ ಲಭೇದ್ರಾಜ್ಯಂ ನ ಸಂಶಯ. ರಾಜ್ಯ ಕಳ್ಕೊಂಡಿದ್ದ ಅವನ್ ರಾಜ್ಯವನ್ನ ಪಡಿತಾನೆ. ಅವಿದ್ಯೋ ಲಭತೆ ವಿದ್ಯಾಂ, ವಿದ್ಯೆ ಇಲ್ದೇ ಇರುವಂಥವನಿಗೆ ಒಳ್ಳೆ ವಿದ್ಯೆ ಪ್ರಾಪ್ತಿಯಾಗತ್ತೆ. ಭೀತಃ ಶೌರ್ಯಂ ಚ ವಿಂದತಿ, ಭೀತಿಯಿಂದ ಕೂಡಿರುವಂತಹ ವ್ಯಕ್ತಿಗೆ ಭಯ ಪರಿಹಾರ ಆಗಿ, ಎಷ್ಟೋ ಜನ ಹೇಳ್ತಿರ್ತಾರೆ ಭಾರಿ ಭಯ, ಹೊರಗಡೆ ಹೋದ್ರೆ ಭಯ, ಅಲ್ಲಿದ್ರೆ ಭಯ, ಮನೇಲಿ ಕೂತ್ರೆ ಭಯ, ಆಫೀಸ್ನಲ್ಲಿ ಭಯ ಅಂತ ಒದ್ದಾಡ್ತಾರೆ ಜನ. ಅವರೆಲ್ಲರೂ ಈ ದುರ್ಗಾದೇವಿಯ ಆರಾಧನೆಯನ್ನ, ಅದರಲ್ಲೂ ಕಲೋ ದುರ್ಗಾ ವಿನಾಯಕವು ಅಂತ ಶಾಸ್ತ್ರದಲ್ಲಿದೆ. ಹಾಗಾಗಿ ದುರ್ಗಾದೇವಿಯ ಆರಾಧನೆಯನ್ನ ಯಾರು ಮಾಡ್ತಾರೋ ಅವರಿಗೆ ವಿಶೇಷವಾಗಿ ಆ ದುರ್ಗಾದೇವಿಯ ಅನುಗ್ರಹ ಆಗತ್ತೆ. ಅವಶ್ಯವಾಗಿ ಮಾಡಿ ಆ ದುರ್ಗೆಯ ಅನುಗ್ರಹವನ್ನು ಪಡೆಯಬೇಕು.